ನೀವೀಗ ವಿಟ್ಲ ಪೊಲೀಸ್ ಠಾಣೆಗೆ ಬಂದಿದ್ದೀರಾ, ಏನು ಕತೆ ಇಲ್ಲಿ, ಏನಾಯ್ತು?
ಹಾಂ,
ನಿಮ್ಮ ಮೇಲೆ ಕಂಪ್ಲೇಂಟ್ ಆಗಿದೆ ಅಂತ ಬಂದರು,
ಕಂಪ್ಲೇಂಟ್ ಅವತ್ತು ನಮ್ಮದು ಬಂಟ್ವಾಳ ಸ್ಟೇಷನಲ್ಲಿ, ಬಂಟ್ವಾಳ ಗ್ರಾಮಾಂತರದಲ್ಲಿ ನಮ್ಮದು 15 ಜನರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದರು. ಅದು ಎಲ್ಲಿದಂದರೆ ನಮ್ಮ ನೀರಪಾದೆ ಆ ಸೈಡ್ನವರು ಒಟ್ಟಿಗೆ ಸೇರಿ ಕಂಪ್ಲೇಂಟ್ ಕೊಟ್ಟಿದ್ದರು. ಅದು ಏನಂದರೆ ಈಗ ಇಲ್ಲಿ ಒಬ್ಬ ದಿನೇಶ ಅಂತ ಇದ್ದಾನೆ ಇಲ್ಲಿ ನಮ್ಮ ಸಾಲೆತ್ತೂರಿನವ, ಅವನ್ನೆಲ್ಲ ಸೇರಿ ಅದನ್ನು ಬಂಟ್ವಾಳ ಸ್ಟೇಷನ್ಗೆ ನಾವು ಅವತ್ತು ಹೋಗಿದ್ದೆವು. ಸಾಧಾರಣ ಒಂದು 75 ಜನ ಹೋಗಿದ್ದೆವು ಅವತ್ತು. ಮಹೇಶಣ್ಣ ಕೂಡ ಬಂದಿದ್ದರು. ಅದನ್ನ ಅಲ್ಲಿ ಅವರು ಏನು ಇನ್ಕ್ವೈರಿ ಮಾಡಲಿಲ್ಲ ಅದನ್ನು. ಅಲ್ಲಿಂದ ಈಗ ಅದನ್ನು ಎಂತ ಮಾಡಿದರೆ ಅಲ್ಲಿಂದ DCಗೆ ಕೊಟ್ಟರು. DCಯಿಂದ ಅವರು ಕೂಡ ಏನು ಮಾಡಲಿಲ್ಲ. ಅದನ್ನು ತಗೊಂಡೋಗಿ SPಗೆ ಕೊಟ್ಟಿದ್ದಾರೆ. SP ಕೂಡ ಅದನ್ನು ಈಗ ಇಲ್ಲಿಗೆ ಕಳಿಸಿದ್ದಾರೆ, ಎಲ್ಲಿ ವಿಟ್ಲ ಸ್ಟೇಷನ್ಗೆ. ಹಾಗೆ ವಿಟ್ಲ ಸ್ಟೇಷನ್ ಈಗ SI ಅವರು ಹೇಳಿದ್ರಂತೆ ಅದನ್ನು ಏನೊಂದು ಕ್ಲಿಯರೆನ್ಸ್ ಮಾಡಿ ಬಿಡಿ ಅಂತೇಳಿ. ಅದಕ್ಕೆ ಈಗ ಇಲ್ಲಿಗೆ ಬಂದಿದ್ದೇವೆ. ಸಾಯಂಕಾಲ ಒಂದು 5 ಗಂಟೆಗೆ ಇಲ್ಲಿ ಬಂದಿದ್ದೇವೆ. 5 ಗಂಟೆ ಇಷ್ಟ ಹೋಗಲಿಲ್ಲ, ಸಾಧಾರಣ 9, 10 ಗಂಟೆ ಆಯಿತು. ಈಗ ನಮ್ಮದು ಕ್ಲಿಯರೆನ್ಸ್ ಆಗ್ತಾ ಇದೆ. ಎಲ್ಲ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಅದರ ಬಗ್ಗೆ ಎಲ್ಲ ಕ್ಲಿಯರೆನ್ಸ್ ಮಾಹಿತಿ ಕೊಟ್ಟು ಈಗ ಹೊರಡಿದೆ ಅಷ್ಟೇ. ಈಗ
ಈಗ ಏನು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ಕಂಪ್ಲೇಂಟ್ ನಾವು ಅಪಪ್ರಚಾರ ಮಾಡ್ತೇವೆ ಅಂತೇಳಿ, ಧರ್ಮಸ್ಥಳ ಸಂಘದ ಬಗ್ಗೆ ನಾವು ಅಪಪ್ರಚಾರ ಮಾಡಿ ಸದಸ್ಯರಿಗೆ ಲೋನು ಕೊಡದಾಗೆ ಮಾಡಿದೆ.
ಯಾವುದರ ಬಗ್ಗೆ?
ಮತ್ತು ಅವರು ಕೊಡುದಂತೆ ಒಬ್ಬ ಸದಸ್ಯ ಲೋನ್ ಕಟ್ಟದಿದ್ರೆ ಬಾಕಿ ಇದ್ದ 9 ಜನರಿಗೆ ತೊಂದರೆ ಆಗ್ತದಂತೆ. ಅದು ಗ್ರೂಪ್ ಲೋನ್ ಕೊಡುವುದಂತೆ. ಅದಕ್ಕೆ ಒಬ್ಬ ಕಟ್ಟದಿದ್ರೆ ಮತ್ತೆ ಬಾಕಿ ಇದ್ದವರಿಗೆ ತೊಂದರೆ ಆಗ್ತದೆ. ಹೀಗೆ ಇವರು ಮಾಡ್ತಾ ಇದ್ದಾರೆ ಅಂತೇಳಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅವರು.
ಅದಕ್ಕೆ ನೀವೀಗ ಏನು ಸ್ಪಷ್ಟನೆ ಕೊಟ್ಟರು?
ನಾವು ಡಾಕ್ಯುಮೆಂಟ್ ಎಲ್ಲ ಕೊಟ್ಟು, ಡಾಕ್ಯುಮೆಂಟ್ ಇತ್ತು, ಡಾಕ್ಯುಮೆಂಟಲ್ಲಿ ಇದ್ದದನ್ನೆಲ್ಲ ಅವರಿಗೆ ಇದು ಕೊಟ್ಟಿದ್ದೇವೆ. ಮತ್ತು ಎರಡನೇದಾಗಿ ಎಲ್ಲ ನಮಗೆ ನಾವು ಇಷ್ಟನಾಗಿ ಯಾವ ದುಡ್ಡು ಕೂಡ ಡೊಂಗಿಯನ್ನು ಅಪಪ್ರಚಾರ ನಾವು ಮಾಡಲಿಲ್ಲ.
ಅಪಪ್ರಚಾರ ಮಾಡ್ತಾರೆ
ನಿಜ ಇದ್ದ ವಿಷಯನೇ ಹೇಳುದು. ಮತ್ತೆ ಯಾಕೆ ದಾಖಲೆ ಸಮೇತ ಕೊಟ್ಟಿದ್ದೇನೆ.
ದಾಖಲೆ ಸಮೇತ.
ಮತ್ತೆ ಅವರ ಹತ್ರ ಹೇಳಿದ್ದೇವೆ ನಾವು ಏನು ಅಪಪ್ರಚಾರ ಮಾಡಲಿಲ್ಲ. ಮತ್ತು ನಾವು ಹೇಳಿದ್ದು ನಮಗೆ ಸಂಘದಿಂದ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ರೆ ಅವರಿಗೆ ಹೋಗಿ ಈ ಥರ ಇದೆ, ಈ ಥರ ಎಲ್ಲ ಇದೆ, ಇದರ ಬಗ್ಗೆ ಮಾಹಿತಿ ಕೊಟ್ಟು ಮತ್ತು ಅವರಿಗೆ ಧೈರ್ಯ ತುಂಬಿ ಬರ್ತಿದ್ದೇವೆ ಇಷ್ಟರ ತನಕ. ಬೇರೆ ನಾವು ಅಪಪ್ರಚಾರ ಯಾವತ್ತೂ ಕೂಡ ಮಾಡಲಿಲ್ಲ, ಅದು ಮಾಡುವುದು ಕೂಡ ಇಲ್ಲ.
ಈಗ ನಿಮ್ಮ ಮೇಲೆ FIR ಆಗಿದೆ ಅಲ್ಲ ಬರೀ?
ಇಲ್ಲ ಇಲ್ಲ, ಅದು ಇನ್ಕ್ವೈರಿಗೆ ಮಾಡಿದ ಮಾತ್ರ, FIR ಮಾಡಲಿಲ್ಲ. FIR ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಹೇಳಿದೆ FIR ಮಾಡ್ಲಿಕ್ಕೆ ಹೇಳಿದ್ದೇವೆ, FIR ಆಗುದಿಲ್ಲ, ಅದು ಮಾಡ್ಲಿಕ್ಕೆ ಆಗುದಿಲ್ಲ ಅಂತೆ. ಯಾಕಂದ್ರೆ ಅದಕ್ಕೆ ಕ್ಲಿಯರೆನ್ಸ್ ಇಲ್ಲ ಅಂತ ಹೇಳ್ತಾರೆ ಅವರು. ಹಾಗೆ ಅವತ್ತು ಮಹೇಶಣ್ಣ ಸಾಯಂಕಾಲ ಅಲ್ಲಿ ಬಂಟ್ವಾಳ ಗ್ರಾಮಾಂತರ ಸ್ಟೇಷನ್ಗೆ ಬಂದಿದ್ರು.
ಅದನ್ನು ವಿಡಿಯೋ ಮಾಡಿ ನಾವು ಹಾಕಿದ್ದೇವೆ.
ಹಾಂ, ಅದೇ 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 ಅದನ್ನು ನೋಡಿದ್ರೆ ಆ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ ಯಾವಾಗ ಮಾಡಿದ್ರು.
ನಾವು ಆವಾಗ 2 ಸಲ ಹೋಗಿದ್ವಿ, ಅದಕ್ಕೆ ಯಾರು ಅವ್ರ ಎದುರು ಪಾರ್ಟಿಯವರು ಬರಲಿಲ್ಲ, ಮತ್ತೆ ಅವರು ಬರುವಾಗ ಬನ್ನಿ ಅಂತ ಹೇಳಿ ಕಳಿಸಿದವರು.
ಬರಲಿಲ್ಲ, ಹೇಳಿ ಕಳಿಸಿದ್ದಾರೆ ಅವರು. ಆಮೇಲೆ ಅಲ್ಲಿ ಬರಲಿಲ್ಲ, ಅವರು ಬರಲಿಲ್ಲ, ನಮ್ಮನ್ನು ಕರಲಿಲ್ಲ.
ಆಮೇಲೆ ನಮ್ಮನ್ನು ಕರೆದಿಲ್ಲ.
ಈಗ ಅದೇ ಕಂಪ್ಲೇಂಟನ್ನು ಲಾಯರ್ ಮುಖಾಂತರ ಅದನ್ನು ಈಗ ಅದಕ್ಕೇನೆಲ್ಲ ಬರೆದಾಕಿದ್ದಾರೆ ಅಲ್ಲ ಬೇರೆ ಬೇರೆ, ಅದನ್ನು ತಗೊಂಡೋಗಿ SPಗೆ ಕೊಟ್ಟಿದ್ದಾರೆ, DCಗೆ ಕೊಟ್ಟರು. DCಯಿಂದ SPಗೆ ಹೋಯಿತು, SPಯಿಂದ ಈಗ ಇದೇ ವಿಟ್ಲ ಠಾಣೆಗೆ ಬಂದಿದೆ. ಅದೇ
ಈಗ ನೀವು ಇದನ್ನು ಕೋರ್ಟಿಗೆ ಹಾಕಿ FIR ಮಾಡಿ ಅಂತ ಹೇಳಿಲ್ವಾ?
ಹೇಳಿದ್ದೇನೆ. ಹೇಳುವಾಗ ಅವ್ರು ಹೇಳ್ತಾರೆ ಅದು ಮಾಡ್ಲಿಕ್ಕೆ ಆಗುದಿಲ್ಲ ಅಂತೆ.
ಮಾಡಬೇಕಿತ್ತಲ್ಲ, ಒಂದು FIR ಆಗಲಿ ಒಂದು ಕೋರ್ಟಿಗೆ ಹೋಗ್ಲಿ ಅಂತ ನಾವು ಕಾಯ್ತಾ ಇದ್ದೇವಲ್ಲ, ದಾಖಲೆ ಸಮೇತ ಎಲ್ಲ ನಾವು ತೋರಿಸ್ತೇವೆ.
ಇಲ್ಲ, ಆಗುದಿಲ್ಲ, ಇಲ್ಲ ನಮ್ಮ ಹತ್ರ ಇನ್ಕ್ವೈರಿ ನಾವು ಅದನ್ನೇ ಹೇಳಿದ್ದೇವೆ. ಹೇಳುವಾಗ ಅವ್ರು ಹೇಳ್ತಾರೆ ಅದನ್ನು ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಇನ್ಕ್ವೈರಿ ಮಾಡಲಿಕ್ಕೆ ಮಾತ್ರ ಹೇಳಿದ್ರು, ನೀವು ಒಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳಿದರು. ಅದಕ್ಕೆ ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದೇವೆ ಈಗ ಅಷ್ಟೇ.
ಅಂದ್ರೆ ಈಗ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ.
ಸುಮ್ಮನೆ ಎದುರಿಸುವುದು ಮಾತ್ರ. ಯಾಕಂದರೆ ಈಗ ನೋಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈಗ ನಾಳೆ ಹೇಳ್ತಾರೆ ನಾವು ವಿಟ್ಲ ಸ್ಟೇಷನ್ಗೆ ಬಂದು SPಗೆ ಹಾಕಿದೆ ಅದಕ್ಕೆ ಹೀಗೆ ಎಲ್ಲ ಹೇಳ್ತಾರೆ ಇಷ್ಟೇ. ಇದು ಬೇರೆ ಏನು ಮಾಡಲಿಕ್ಕೆ ಆಗುದಿಲ್ಲ ಅವರಿಗೆ, ಯಾಕಂದರೆ FIR ಮಾಡಿದರೆ ಅವರೇ ಸಿಕ್ಕಕ್ಕೆ ಬೀಳ್ತಾರೆ. ಹಾಗೆ
ಈಗ ನಾವು ಒಂದು ಕಂಪ್ಲೇಂಟ್ ಕೊಟ್ಟರೆ 1000 ಕೊಡ್ತೇವೆ ಅಂತ ಹೇಳ್ತಾ ಇದ್ದೀವಿ.
ಹೌದು. ಈಗ ಇಲ್ಲಿ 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 ಸ್ಟಾರ್ಟ್ ಆಯ್ತು ಈಗ.
ಇದು ಇನ್ನು ಕೂಡ ಕೊಡಿ, ನೀವು ಎಷ್ಟು ಕಂಪ್ಲೇಂಟ್ ಕೊಡ್ಲಿಕ್ಕೆ ಆಗ್ತದೆ ಎಲ್ಲ ಕೊಡಿ ಅಲ್ಲ.
ಅಲ್ಲ ಕೊಡ್ತೇವೆ, ಹೌದೌದು, ಅವ್ರದ್ದು ಕೊಡುವ ಕೆಲಸ, ನಮ್ಮದು ಕ್ಲಿಯರೆನ್ಸ್ ಮಾಡ್ಕೊಂಡು ಬರೋ ಕೆಲಸ ಅಷ್ಟೇ. ಇನ್ನು ನೆಕ್ಸ್ಟಿನ ಸ್ಟೇಷನಲ್ಲಿ ನಮ್ಮ ಭೇಟಿ ಆಗುವ, ಇನ್ನೊಂದು ಎಲ್ಲಿ ಸ್ಟೇಷನ್ ಮುಂದಿನ ಸ್ಟೇಷನಲ್ಲಿ ಆಯಿತು.
ಮುಂದಿನ ಮುಂದಿನ ಸ್ಟೇಷನ್.
ವಿಟ್ಲ ಸ್ಟೇಷನ್ಗೆ ಬಂದಿದ್ದೇವೆ. ಇನ್ನು ಮೊನ್ನೆ ಪುತ್ತೂರು ಸ್ಟೇಷನಲ್ಲಿ ಕಂಪ್ಲೇಂಟ್ ಆಯಿತು, ಇವತ್ತು ವಿಟ್ಲ ಸ್ಟೇಷನ್ಗೆ ಆಯಿತು. ಇನ್ನು ನೆಕ್ಸ್ಟ್ ಯಾವ ಸ್ಟೇಷನ್ ಬರ್ತದೆ ಆವಾಗ ವಿಡಿಯೋ ಬರ್ತದೆ ನಮ್ಮದು ಅಷ್ಟೇ.